ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi Kannada vlogs. ಇವತ್ತು ತುಂಬ ರುಚಿಯಾಗಿ ಇದ್ಕಿ ಇದ್ಕವ್ರ ಬೇಳೆ ಮತ್ತು kaima sambar ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದ್ಕವರ ಬೇಳೆ kaima unde ಸಾಂಬಾರ್ ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನೋಡಿ ಈಗ ಅದು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಅದಕ್ಕೆ ಬೇಕಾಗಿರುವ ಮಸಾಲೆಗಳು ನೋಡಿ. ನಾನೊಂದು ಫಸ್ಟಿಗೆ ಒಂದು ಹೋಳು ಫುಲ್ ಕಾಯಿ ತೊಗೊಂಡಿದ್ದೀನಿ. ಕೊತ್ತಂಬರಿ ಮತ್ತು ಪುದೀನ ಎರಡೂ ಒಂದು ಹಿಡಿಯಷ್ಟು ತೊಗೊಂಡಿದ್ದೀನಿ. ಈರುಳ್ಳಿ ಒಂದು ಮೂರು ಹೆಚ್ಕೊಂಡಿದ್ದೀನಿ. ಶು ಬೆಳ್ಳುಳ್ಳಿ ಒಂದು ಎರಡು ಗೆಡ್ಡೆ, ಶುಂಠಿ ಒಂದು ಎರಡು ಇಂಚು, ಒಂದು ಎರಡು ಟೊಮೊಟೊ, ಚಕ್ಕೆ, ಲವಂಗ, ಮೆಣಸು, ಒಂದು ಬೌಲಷ್ಟು ಕಡಲೆ ತೊಗೊಂಡಿದ್ದೀನಿ. ಅಚ್ಕಾರದ ಪುಡಿ, ಖಾರಕ್ಕೆ ಅನುಗುಣವಾಗಿ ಧನಿಯಾ ಪುಡಿ, ಒಂದೆರಡು ಮೊಟ್ಟೆ, ಚಿಲ್ಕವರೆಕಾಳು ನೆನೆಸಿ ಚಿಲುಕ್ಸಿಟ್ಟಿದ್ದೀನಿ. ಇದು ಕೈಮಾ ಒಂದು ಕಾಲು ಕೆ ಜಿಯಷ್ಟು ಕೈಮಾ ತೊಗೊಂಡಿದ್ದೀನಿ. ಈಗ ನೋಡಿದ್ರಲ್ಲ ಇಷ್ಟು. ಮತ್ತು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ. ಈಗ ಫಸ್ಟಿಗೆ ಮಸಾಲೆ ರುಬ್ಕೊಳ್ಳೋಕ್ಕೆ ನೋಡಿ ಈರುಳ್ಳಿ ಹಾಕೋತಾ ಇದ್ದೀನಿ, ಕೊತ್ತಂಬರಿ, ಪುದೀನ. ಈರುಳ್ಳಿ ಮೂರು ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಅಂದರೆ ಕೈಮಾಗೂ ಬೇಕು ಮತ್ತು ಮಸಾಲೆಗೂ ಸಾಂಬಾರಿಗೂ ಬೇಕಲ್ವ, ಅದಕ್ಕಾಗಿ ಮೂರು ಈರುಳ್ಳಿ, ಕೊತ್ತಂಬರಿ ಮತ್ತು ಪುದೀನ ಅಂದರೆ ಒಂದು ಇಡೀ. ಈಗ ಈರುಳ್ಳಿ ಆದ ನಂತರ ಚಕ್ಕೆ, ಲವಂಗ, ಮೆಣಸು ಹಾಕೋತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ಟೊಮೊಟೊ, ಎರಡು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ, ಎರಡು ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ ಒಂದು ಎರಡರಿಂದ ಮೂರು ಇಂಚು, ಬೆಳ್ಳುಳ್ಳಿ ಒಂದು ಎರಡು ಗೆಡ್ಡೆಯಷ್ಟು. ಈಗ ಇದಕ್ಕೆ ಕಾಯಿ ತೆಂಗಿನ ತುರಿ ಫುಲ್ಲು ಒಂದು ಇಡೀ ಫುಲ್ಲು ಒಂದು ಭಾಗ ಫುಲ್ ತುರ್ಕೊಂಡಿದ್ದೀನಿ. ಈಗ ಇದಕ್ಕೆ ಅಚ್ಕಾರದ ಪುಡಿ ಹಾಕೊಳ್ಳೋಣ. ಅಚ್ಕಾರದ ಪುಡಿ ನಾನು ಒಂದೂವರೆ ಚಮಚ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಫಸ್ಟು ಧನಿಯಾ ಪೌಡ್ರು ಎರಡು ಚಮಚ ಹಾಕೋತಾ ಇದ್ದೀನಿ. ಮತ್ತು ಅಚ್ಕಾರದ ಪುಡಿ ಒಂದೂವರೆ ಚಮಚದಷ್ಟು ಹಾಕೋತಾ ಇದ್ದೀನಿ. ಇದು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಇವಾಗ ಮಸಾಲೆ ಜೊತೆ ರುಬ್ಬಲಿಕ್ಕೆ ಕಡಲೆನ ಒಂದು ಎರಡು ಸ್ಪೂನಷ್ಟು ಕಡಲೆ ಹಾಕ್ಕೊಂಡಿದ್ದೀನಿ. ಫಸ್ಟಿಗೆ ಇದು ಮಸಾಲೆ ಜೊತೆ ರುಬ್ಬಲಿಕ್ಕೆ ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳಿ. ನೆಕ್ಸ್ಟು ಮಿಕ್ಕಿದ್ದನ್ನು ಪೌಡ್ರು ಮಾಡ್ಕೋಬೇಕು. ಈಗ ಇದನ್ನು ಪೌಡ್ರು ಮಾಡ್ಕೊ ಆಮೇಲೆ ಸಾರಿ ಇದಕ್ಕೂ ಸ್ವಲ್ಪ ನೀರು, ಸ್ವಲ್ಪ ಜಾಸ್ತಿ ನೀರು ಹಾಕೋಬಾರ್ದು, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಬರೋಣ. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಈಗ ಇನ್ನೊಂದು ಈ ಸೈಡು ಪಾತ್ರೆ ಇಟ್ಟು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಈಗ ಎಣ್ಣೆ ಹಾಕ್ಕೊಂಡಿದ್ದ ನಂತರ ನಾವು ರುಬ್ಬಿಟ್ಟಿದ್ದಂತಹ ಮಸಾಲೆಯಲ್ಲಿ ಅರ್ಧ ಮಸಾಲೆ ಈಗ ಹಾಕ್ಕೊಳ್ಳೋಣ. ಇನ್ನು ಅರ್ಧ ಮಸಾಲೆ ಕೈಮಾ ಜೊತೆ ಇರುತ್ತೆ. ಒಂದು ಐದು ನಿಮಿಷ ಎಣ್ಣೆ ಕಾದ ನಂತರ ನೋಡಿ, ಅರ್ಧ ಮಸಾಲೆನ ಇದರೊಳಗಡೆ ಹಾಕೋತಾ ಇದ್ದೀನಿ. ಅರ್ಧ ಮಸಾಲೆ ಹಾಕ್ಕೊಂಡು ಒಂದು ಐದು ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ನಾವು ಚಿಲುಕಿಸಿ ಇಟ್ಕೊಂಡಿರೋಂತಹ ಅವರೆಬೇಳೆನ ಇದ್ರ ಜೊತೆ ಹಾಕ್ಕೊಳ್ಳೋಣ. ಒಂದು ಐದು ನಿಮಿಷ ಅದು ಸ್ವಲ್ಪ ಎಣ್ಣೆಲಿ ಮಸಾಲೆ ಚೆನ್ನಾಗಿ ಫ್ರೈ ಆದ ನಂತರ ಅವರೆಬೇಳೆನ ಇದರೊಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಅವರೆಕಾಳು ಸೀಸನ್ ಆದ್ದರಿಂದ ಈ ಥರ ಮಾಡ್ಕೊಳ್ಳಿ ಒಂದು ಸತಿನಾದ್ರೂ. ನೋಡಿ, ಅವರೆಕಾಳು ಹಾಕ್ಕೊಂಡು ನೀಟಾಗಿ ಒಂದು ರೌಂಡ್ ಮಿಕ್ಸ್ ಕೊಟ್ಕೊಂಡು ಸ್ವಲ್ಪ ಒಂದು ಐದು ನಿಮಿಷ ಬಿಟ್ಟು ನೀರು ಹಾಕ್ಕೊಳ್ಳೋಣ. ಫುಲ್ ಎಲ್ಲ ಅವರೆಬೇಳೆನ ಹಾಕ್ಕೊಂಡಿದ್ದೀನಿ ನಾನು. ಇದಕ್ಕೊಂದು ಒಳ್ಳೆ ಮುದ್ದೆ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಮುದ್ದೆ ತಿನ್ನಲ್ಲ ಅಂದವರು ಚಪಾತಿ, ಪೂರಿ, ದೋಸೆ ಯಾವುದಕ್ಕಾದರೂ ಇದ್ರ ಜೊತೆ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಕಾಳು ಬೇಯಲಿಕ್ಕೆ ಬಿಡೋಣ. ಇದಕ್ಕೆ ನೀರು ಜಾಸ್ತಿ ಹಾಕ್ಕೋಬೇಕು. ಅಂದರೆ ಸ್ವಲ್ಪ, ಅಂದರೆ ನಾವು ಕೈಮಾ ಉಂಡೆನ ಇದ್ರೊಳಗಡೆ ಹಾಕ್ತೀವಲ್ಲ, ಹಂಗಾಗಿ ಕೈಮಾ ಉಂಡೆ ಹಾಕಿದಾಗ ತುಂಬ ಗಟ್ಟಿಯಾಗುತ್ತೆ ಸಾಂಬಾರು. ಹಾಗಾಗಿ ಒಂದು ಎರಡು ಗ್ಲಾಸಿಂದ ಮೂರು ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ಅಂದರೆ ನಿಮಗೆ ಗೊತ್ತಾಗುತ್ತೆ ನಿಮ್ಗೆ ಯಾವುದಕ್ಕೆ ಬೇಕು ಅಂತ.
ನೋಡಿ, ಅದಕ್ಕೆ ನೀರಿರಬೇಕು, ತೆಳು ಇರಬೇಕು. ತೆಳು ಇದು ಕಾಳು ಬೇಯಬೇಕಲ್ವ, ಕಾಳು ಬೇಯ್ದು ಮತ್ತು ಕೈಮಾ ಉಂಡೆನೂ ಬೇಯಬೇಕಲ್ವ, ಹಾಗಾಗಿ ಸ್ವಲ್ಪ ನೀರು ಕಡಿಮೆ ಇದು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳಿ. ಈಗ ನೋಡಿ, ಇನ್ನು ಅರ್ಧ ಅರ್ಧ ಮಸಾಲೆ ತೆಗೆದು ಇನ್ನು ಅರ್ಧ ಮಸಾಲೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಮೊಟ್ಟೆ ತೊಗೊಂಡಿದ್ದೀನಲ್ಲ, ಎರಡು ಮೊಟ್ಟೆನ ಹಾಕೋತಾ ಇದ್ದೀನಿ ಹೊಡೆದು ಇದರೊಳಗಡೆನೆ. ಎರಡು ಮೊಟ್ಟೆ ಹಾಕ್ಕೊಂಡು ನಾವು ಕೈಮಾ ಚಿಕನ್ನು ಮಾಡಿಸ್ಕೊಂಡು ಬಂದಿದ್ದೀವಲ್ಲ, ಇದನ್ನು ಫುಲ್ಲು ಹಾಕ್ಕೊಂಡು ಒಂದು ರೌಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ಆಗ ಈ ಥರ ಮಾಡಿಕೊಂಡ್ರೆ ಮ ಕೈಮಾ ಚಿಕನ್ ಜೊತೆ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ. ಈಗ ಚಿಕನೆಲ್ಲ ಹಾಕ್ಕೊಂಡಿದ್ದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಅಂದರೆ ಸಾಂಬಾರಿಗೆ ಬೇರೆ ಉಪ್ಪು ಹಾಕ್ಕೋಬೇಕು, ನಾವು ಚಿಕನ್ಗೆ ಬೇರೆ ಉಪ್ಪು ಹಾಕ್ಕೋಬೇಕು. ಇದು ಕೈಮಾ ಉಂಡೆಗೆ ಉಪ್ಪು ಹಾಕ್ಕೋಬೇಕು, ಇಲ್ಲಾಂದರೆ ಅದು ಸಾಂಬಾರು ಜೊತೆ ಹಾಕಿದ್ರೆ ಇದಕ್ಕೆ ಸಪ್ಪೆ ಸಪ್ಪೆ ಆಗ್ಬಿಡುತ್ತೆ. ನೋಡಿ, ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೋಬೇಕು, ಕೈಮಾಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಂಡು ಈಗ ಮಿಕ್ಸಿಲಿ ಓಡಿಸ್ಕೊಳ್ಳೋಣ, ರುಬ್ಕೊಂಡು ಬರೋಣ. ಮತ್ತು ಇನ್ನೊಂದು ಸಣ್ಣ ಇನ್ನೊಂದು ಚಿಕ್ಕ ಜಾರಿಗೆ ನಾನು ತೊಗೊಂಡಿದ್ನಲ್ಲ ಕಡಲೆ, ಫುಲ್ ಒಂದು ಬೌಲು ಫುಲ್ ಇದನ್ನು ಪೌಡ್ರ್ ಮಾಡ್ಕೊಂಡು ಬರೋಣ. ನೋಡಿ, ಈಗ ನಿಮಗೆ ಕೈಮಾ ಓಡಿಸ್ಕೊಂಡು ಬಂದಿದ್ದೀನಿ. ನೋಡಿ, ಎಷ್ಟು ಸಣ್ಣದಾಗಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಮಸಾ ಇದನ್ನೆಲ್ಲ ಫುಲ್ ತೆಗೆದು ಬೌಲಿಗೆ ಹಾಕ್ಕೊಂಡು ನಾವು ಕಡಲೆ ಪುಡಿನ ಮಿಕ್ಸ್ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಕಡಲೆ ಪುಡಿ ಯಾವ ಥರ ನೋಡಿ, ಕಡಲೆ ಪುಡಿನ ನಮಗೆ ಉಂಡೆ ಕಟ್ಟ ಅದಕ್ಕೆ ಬರಬೇಕು, ಅದು ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಗೊತ್ತಾಗುತ್ತೆ ಉಂಡೆ ಕಟ್ಟ ಅದ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲೂ ಒಂದು ಸಮೇತ ಒಡೆಯಲ್ಲ, ಹಂಗೆ ಚೆನ್ನಾಗಿ ಬರುತ್ತೆ. ನೋಡಿಸ್ತಾ ಇದ್ದೀನಿ ನೋಡಿ ನಿಮಗೆ. ಈಗ ನೋಡಿ, ಇಷ್ಟು ನಾವು ಉಂಡೆ ಕಟ್ಟಕ್ಕೆ ತೊಗೊಂಡ್ರೆ ಬರಬೇಕು ಅಷ್ಟು ಕಡಲೆ ಪುಡಿನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಒಂದು ಬೌಲ್ಗಿಂತ ಜಾಸ್ತಿ ಸ್ವಲ್ಪ ತೆಳು ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಕಡಲೆ ಹಾಕಿ ಓಡಿಸ್ಕೊಂಡು ನೋಡಿ ಈ ಥರ ಬರಬೇಕು. ಒಂದು ಬೌಲ್ ನಾವು ಉಂಡೆ ಕಟ್ಟ ಅದಕ್ಕೆ ಬರಬೇಕು ಇದು. ಈ ಥರ ಬಂದಿದೆ ಅಂದರೆ ಆಗಿದೆ ಅಂತ ಲೆಕ್ಕ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ನಾವು ಉಂಡೆ ಕಟ್ಟಿದ್ರೆ ಕಟ್ಕೋಬೋದು, ಆ ಥರ ಬರುತ್ತೆ. ಈಗ ನೋಡಿ ಇದನ್ನು ಉಂಡೆ ಕಟ್ಕೊಳ್ಳೋಣ. ಒಂದೊಂದಾಗಿ ಉಂಡೆ ಕಟ್ತಾ ಇದ್ದೀನಿ.
ಆ ಸೈಡೂ ಸಾಂಬಾರು ಕಾಳು ಮತ್ತು ಸಾಂಬಾರು ನೀರು ಹಾಕಿ ಕ ಮಸಾಲೆ ಹಾಕಿ ಬೇಯಿಸ್ತಾ ಇದ್ದೀನಿ. ಅದು ಬೇ ಅದು ಬೇಯೋಷ್ಟರಲ್ಲಿ ಇದು ರೆಡಿಯಾಗುತ್ತೆ. ಈಗ ಇದು ರೆಡಿಯಾಗಿದೆ. ಈಗ ಒಂದನ್ನೇ ಹಾಕ್ಕೊಳ್ತಾ ಬರೋಣ. ಸಾಂಬಾರು ನೋಡಿ ತೋರಿಸ್ತೀನಿ ಈಗ. ಇದು ಕಾಳು ಮತ್ತು ಸಾಂಬಾರು ಚೆನ್ನಾಗಿ ಬೇಯ್ತಾ ಉಂಟು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾವು ಕೈಮಾಗೆ ಬೇರೆ ಉಪ್ಪು ಹಾಕ್ಕೊಂಡಿದ್ದೀವಿ, ಸಾಂಬಾರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಇದನ್ನು ನೋಡಿ ಕಾಳುಗಳು ಬೆಂದಿದೆಯಾ ಅಂತ. ಹ್ಞೂ ನೋಡಿ ಕಾಳು ಬೆಂದಿದೆ. ಈಗ ನಾವು ಇದಕ್ಕೆ ಕೈಮಾ ಉಂಡೆನ ಒಂದೊಂದಾಗಿ ಹಾಕ್ಕೊಳ್ತಾ ಬರೋಣ. ಒಂದು ಐದು ನಿಮಿಷ ಉಪ್ಪು ಕರಗಿದ ಮೇಲೆ ನೋಡಿ ಒಂದೊಂದೇ ಕೈಮನ ಹಾಕೋತಾ ಬರ್ತಾಯಿದ್ದೀನಿ. ಒಂದೊಂದನ್ನೇ ಫಾಸ್ಟಾಗಿ ಹಾಕ್ಕೊಳ್ತಾ ಬರೋಣ. ಈಗೆಲ್ಲನೂ ಹಾಕ್ಕೊಳ್ತಾ ಬಂದಿದ್ದೀನಿ. ಎಲ್ಲೆಲ್ಲಿ ಸ್ಪೇಸ್ ಇರುತ್ತೋ ಅಲ್ಲೆಲ್ಲ ಹಾಕ್ಕೊಳ್ತಾ ಬರಬೇಕು. ಎಲ್ಲನೂ ಹಾಕ್ಕೊಂಡಿದ್ದೀನಿ. ಈಗ ತೋರಿಸ್ತಿದ್ದೀನಿ ನೋಡಿ ನಿಮಗೆ ಯಾವ ಥರ ಬೇಯ್ತಾ ಉಂಟು ಅಂತ. ನೋಡಿ ಈ ಥರ ಬರುತ್ತೆ. ಬೇಯ್ದ ನಂತರ ಸ್ವಲ್ಪ ದಪ್ಪ ಆಗುತ್ತೆ ಸೈಜು. ಹಾಗಾಗಿ ನಾವು ಸಣ್ಣದಾಗಿ ಮಾಡ್ಕೊಂಡ್ರೆ ಸ್ವಲ್ಪ ದಪ್ಪ ಆಗುತ್ತೆ. ನಿಮಗೀಗ ತೋರಿಸ್ತೀನಿ. ಸ್ವಲ್ಪ ಒಂದು ಹತ್ತು ನಿಮಿಷ ಕೈ ಆಡಿಸ್ಬೇಡಿ. ನೋಡಿ ಇದು ಮೇಲೆ ಬಂದು ಈ ಥರ ಬರುತ್ತೆ ನೋಡಿ, ಆವಾಗ ಕೈ ಆಡಿಸಿ ನೋಡಿ ಯಾವ ಥರ ಬಂದಿದೆ. ಒಂದು ಒಡೆಯಲ್ಲ, ತುಂಬ ಚೆನ್ನಾಗಿ ಬೈಂಡಿಂಗ್. ನಾವು ಮೊಟ್ಟೆ ಮತ್ತು ಕಡಲೆ ಹಾಕಿರ್ತೀವಲ್ಲ, ಬೈಂಡಿಂಗ್ ಚೆನ್ನಾಗಿ ಬರುತ್ತೆ. ಇದೊಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದ್ರೆ ಸಾಂಬಾರು ರೆಡಿಯಾಗುತ್ತೆ. ನೋಡಿ ಈಗ ಆಗಿದೆ, ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಬಂದಿದೆ ಅಂತ. ಎಷ್ಟು ಚೆನ್ನಾಗಿ ಬಂದಿದೆ ನೀವೇ ನೋಡ್ತಾ ಇದ್ದೀರಾ. ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಮುದ್ದೆ ಮಾಡ್ಕೊಂಡಿದ್ದೀನಿ. ಮುದ್ದೆ ಜೊತೆನೂ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂದಿದೆ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಇದ್ಕಿದ ಬೇ ಅವರೆಕಾಳು ಸಾ ಸೀಸನ್ ಆದ್ದರಿಂದ ಈ ಥರ ಇದ್ಕಿದ ಬೇಳೆ ಮಾಡಿಕೊಂಡು ಈ ಥರ kaima unde ಸಾಂಬಾರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಇನ್ನೂ ಕನೆಕ್ಟ್ ಆಗಿಲ್ಲ, ಪ್ಲೀಸ್ ಕನೆಕ್ಟ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನೀವು ಹೋಗ್ಬೇಕಾದ್ರೆ ಒಂದು ಸತಿ ನಾನು ಹೇಳಿರೋ ಅಳತೆಲೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ ತಿಂದು ನೋಡಿ ಮುರಿದು ತೋರಿಸ್ತಿದ್ದಾಳೆ ನನ್ನ ಮಗಳು. ನೋಡಿ ಎಷ್ಟು ಚೆನ್ನಾಗಿ ಕಟ್ ಮಾಡಿ ತೋರಿಸ್ತಾಯಿದ್ದೀನಿ. ಸ್ವಲ್ಪನೂ ಇದಾಗಿರಲ್ಲ, ಉಂಡೆ ಹಂಗೆ ಇರುತ್ತೆ. ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾಳೆ.
ಸ್ವಲ್ಪನೂ ಒಡೆಯಲ್ಲ, ಅಷ್ಟು ನೀಟಾಗಿ ಬರುತ್ತೆ. ಒಂದ್ಸತಿ ನೀವೇ ಟ್ರೈ ಮಾಡಿ ನೋಡಿ. ನಾನು ಇದಕ್ಕೆ ಕಾಂಬಿನೇಷನ್ನಾಗಿ ಮುದ್ದೆ ಮಾಡ್ಕೊಂಡಿದ್ದೀನಿ. ನೀವು ಪೂರಿ, ದೋಸೆ, ಚಪಾತಿ ಯಾವುದಕ್ಕಾದ್ರೂ ಮಾಡ್ಕೋಬೋದು ನೋಡಿ. ಮುದ್ದೆ ಜೊತೆ ಅಂತೂ ಇದು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಳಿ ಹೇಗೆ ಬಂದಿದೆ ಅಂತ. Thank you so much.